ನಮಗೆ ದೊರೆತ 4 ಸಂಗತಿಗಳು, ಬದುಕಿಗೆ ಬೇಕಾದಂಥ ಸಂಗತಿಗಳು 4. ಒಂದು ಕೆಳಗ ಬೇರ, ಬೀಜಿಗೆ ಕೆಳಗ ಬೇರ, ಮೇಲೆ ಎಲೆಗಳು, ಅದರ ಸುತ್ತಮುತ್ತ ಹೂಗಳು, ಕೊನೆಗೆ ಹಣ್ಣ, ಇವ 4. ಹಾಗ ನಮ್ಮ ಬದುಕು ಸಹಿತ ಈ 4 ಅಂಗಗಳನ್ನು ಹೊಂದೇ ಅದು. ಅವುಗಳನ್ನು ನಾವು ಚೆನ್ನಾಗಿ ಮಾಡೋದದು. ಬೇರ ಆಳವಾಗಿ ಬಿಡಬೇಕು ಒಳಗೆ, ಇಲ್ಲದೇ ಇದ್ರೆ ನೀರ ಬರೋದೆಲ್ಲೇ, ಆಹಾರ ಸಿಗೋದೆಲ್ಲೇ. ಬರೀ ಮೇಲೆ ಯಾವ ಗಿಡನೂ ಬದುಕೋದಿಲ್ಲ, ಕೆಳಗೆ ಬೇರ ಹೋಗಬೇಕಾಗ್ತದೆ. ಬರೀ ಬೇರ ಬಿಟ್ಟರು ನಡೆಯೋದಿಲ್ಲ, ಒಂದಿಷ್ಟು ಮೇಲೆ ಕಾಂಡ ಬೆಳಿಬೇಕು, ಎಲ್ಲ ಬೇಕಾಗ್ತದೆ. ಹೀಗೆ 4 ಅಂಗಗಳು ಸಮನಾಗಿ ಬೆಳೆದು ಬರಬೇಕು, ಸಮನಾಗಿ ಬೆಳೆದು ಬರಬೇಕು. ಬರೀ ಎಲೆಗಳು, ಬರೀ ಬೇರ ಹಂಗಾಗೋದಿಲ್ಲ. ಎಲ್ಲ 4 ಯಾವಾಗ ಸಮನಾಗಿ ಬೆಳೆದು ನಿಲ್ತಾವ, ಆ ಕ್ಷಣಕ್ಕೆ ವೃಕ್ಷ ಅದ್ಭುತ ಕಾಣಿಸ್ತದ, ಅದು ಫಲಫಲಿಸ್ತದ, ಕಣ್ಣಿಗೆ ಸುಂದರ, ನಿಸರ್ಗವನ್ನು ಅದು ಶ್ರೀಮಂತಗೊಳಿಸ್ತದೆ. ಅಂಥ ಸಾಧನೆ ಅದು. ಹಾಗೆ ನಮಗೂ 4 ದೊರೆತಾವ. ಮೊದಲನೇದು ಶರೀರ ಸಿಕ್ಕದ ನಮಗೆ. ಎಂಥ ಶರೀರ ಅದು! ಬಣ್ಣ ಮಹತ್ವದ್ದಲ್ಲ, ಶರೀರ ಬಹಳ ಮಹತ್ವದ್ದು. ಏನು ಕಾರ್ಯಗಳು ನಡಿಬೇಕೋ, ಕಾರ್ಯಕ್ಕೆ ಏನೇನು ಬೇಕೋ ಅದೆಲ್ಲ ಶರೀರದೊಳಗದ. ನಡಿಲಿಕ್ಕೆ ಬರ್ತದಿದೇನು ಸಾಮಾನ್ಯ ಏನು? ನಾವು ಸುಮ್ಮನೆ ಸಹಜ ನಡಿತೇವಿ ಅಂತ ಅದು ಗೊತ್ತಾಗೋದಿಲ್ಲ. ಆದರೆ ನಡೆಯೋದೇನು ಅಷ್ಟು ಸುಲಭದ ಕೆಲಸ ಅಲ್ಲ. ಅಕಸ್ಮಾತ್ ಒಂದಿಷ್ಟು ಏನಾದರೂ ತಪ್ಪಿತು ಅಂದರೆ ಒಂದು ಕ್ಷಣ ಒಂದು ಹೆಜ್ಜೆ ಇಡೋಕ್ಕಾಗೋದಿಲ್ಲ, ಅದು ಒಂದು ಹೆಜ್ಜೆ ಇಡೋಕ್ಕಾಗ. ಆದರೆ ಎಷ್ಟು ಚಟುವಟಿಕೆ ಕಾಲುಗಳಲ್ಲಿ, ಕೈಗಳಲ್ಲಿ ಎಷ್ಟು ಚಟುವಟಿಕೆ. ಸುಮ್ಮನೆ ಒಂದು ಕಾಲು ಹೋಯಿತು ಅಂತ ಇಟ್ಟುಕೊಳ್ಳಿ, ಒಂದು ಕೈ ಹೋತಂದರೆ ಪ್ಯಾರಲೈಸಿಸ್ ಹೋಯ್ತು, ಏನು ಮಾಡೋದು? ಇಡೀ ಜೀವನದ ಸೊಬಗು ಮರೆಯಾಗ್ತದೆ. ಒಂದೆರಡು ಕಣ್ಣು ಹೋದರೆ ಜಗತ್ತಿನ ಒಂದು ಭಾಗವೇ ಮರೆಯಾಗಿ ಹೋಗ್ತದೆ. ಕಣ್ಣು ಸಣ್ಣ ಇರಬಹುದು, ಕೆಲಸ ಎಷ್ಟು ಮಾಡ್ತಾವ. ಕಿವಿಗಳ ಚಿಕ್ಕವಿರಬಹುದು, ಅದ್ಭುತ ಕೆಲಸ ಮಾಡ್ತಾವ. ಶಬ್ದದ ಸಾಮ್ರಾಜ್ಯವನ್ನೇ ನಮಗೆ ತೋರಿಸಿ ಬಿಡ್ತಾವ.
ಎಷ್ಟು ಆಶ್ಚರ್ಯ! ಇಂಥವೆಲ್ಲ ನಿಸರ್ಗ ನಮಗೆ ಅಳವಡಿಸಿಕೊಟ್ಟಾಗ ಇದನ್ನು ಚೆನ್ನಾಗಿ ಬಳಸದೇ ಇದ್ದರೆ ಜೀವನ ಹೆಂಗೆ ಚಂದಾಗ್ತದೆ? ವಸ್ತುಗಳಿಂದ ನಾವು ಜೀವನವನ್ನು ಶೃಂಗರಿಸಲಿಕ್ಕಾಗೋದಿಲ್ಲ, ನಮ್ಮ ಅನುಭವಗಳಿಂದ ಅದನ್ನು ಶೃಂಗರಿಸಬೇಕು. We have to enrich our life with experiences, ಅಲ್ಲವೇನು? ನಾವು ನಮ್ಮ ಅನುಭವಗಳಿಂದ ಜೀವನವನ್ನು ಶ್ರೀಮಂತ ಮಾಡಬೇಕಾಗ್ತದೆ. ಇಂಥ ಅನುಭವಗಳಿಗಾಗಿ ಇವ ನಾಲ್ಕು. ಒಂದು ಕಡೆ ಅದ್ಭುತವಾದ ದೇಹ, ಏನದಕ್ಕೆ ರಚನೆ, ಎಂಥ ರಚನಾ! ಸುಮ್ಮನೆ ಒಂದು 50-60 ವರ್ಷ ಏನು ಚಟುವಟಿಕೆ, ಏನು ಉತ್ಸಾಹ, ಬದುಕ ಅಷ್ಟು ಅದ್ಭುತ. ಇಂಥದೊಂದು ದೇಹ, ಕೆಲಸ ಮಾಡುವ ದೇಹ, ಎಲ್ಲವನ್ನ ತಡ್ಕೋತದೆ, ಎಲ್ಲವನ್ನ ತಡ್ಕೋತದೆ. ಗಾಳಿ, ಚಳಿ, ಮಳೆ ಏನದ ಎಲ್ಲವನ್ನ ತಡ್ಕೋತದೆ. ಬೆಟ್ಟದ ತುಟ್ಟ ತುದಿಗೆ ಇರ್ತದೆ, ಸಾಗರವನ್ನೇ ಒಮ್ಮೊಮ್ಮೆ ಈಸವು ಪ್ರಯತ್ನ ಮಾಡ್ತದೆ, ಅಲ್ಲವೇನು? ಆಳವಾಗಿ ಭೂಮಂಡಲದಲ್ಲಿ ಇಳಿತದೆ, ಒಳಗಿಳಿತದೆ. ಇಷ್ಟು ಸಾಮರ್ಥ್ಯ ದೇಹಕ್ಕೆ, ಎಲ್ಲವನ್ನೇ ಎದುರಿಸ್ತದೆ. ಅಂಥದೊಂದು ಅದ್ಭುತ ದೇಹ ಮನುಷ್ಯನಿಗೆ ದೊರೆತದೆ. ಆ ಬಳಿಕ ಎರಡನೇದು ಒಂದಿಷ್ಟು ತಲೆ. ಎಂಥ ಅದ್ಭುತವಾದ ತಲೆ, ಜ್ಞಾನ ಮಾಡಿ ಕೊಡ್ತದೆ. ಇದು ಟೇಬಲ್ಲು, ಇದು ಹೂ, ಇದು ಸಲಕರಣೆ, ಮಾತಿನ ಧ್ವನಿಯ ಸಲಕರಣೆ, ಏನು ಎಲ್ಲ ಇದು, ಇಷ್ಟು ಜನ, ಇದೆಲ್ಲ ವೃಕ್ಷಗಳು, ಆಕಾಶ, ನಕ್ಷತ್ರ, ಎಲ್ಲದರ ಪರಿಜ್ಞಾನ ಮಾಡಿಕೊಡ್ತದೆ. ಇದು ತಲೆ. ಇಂಥದೊಂದು ತಲೆಯನ್ನು ನಿಸರ್ಗ ನಮಗೆ ಕೊಟ್ಟದ, ತಿಳ್ಕೊಳ್ಳೋ ಶಕ್ತಿಯನ್ನು ಕೊಟ್ಟದೆ. ದೇಹ ಬದುಕೋ ಕೆಲಸ ಮಾಡುವ ಶಕ್ತಿ ದೇಹದೊಳಗದೆ. ವಿಚಾರ ಮಾಡುವ ಸಾಮರ್ಥ್ಯ, ಜ್ಞಾನ ಪಡೆಯುವಂಥ ಸಾಮರ್ಥ್ಯ ತಲೆಯೊಳಗದೆ. ಆ ಬಳಿಕ ಮೂರನೇದ್ದೊಂದಿಷ್ಟು ಹೊಯ್ದಾಡುವ ಮನಸ್ಸು, ಅಲ್ಲೆಲ್ಲ ಸುಖದ ಭಾವನೆಗಳು, ದುಃಖದ ಭಾವನೆಗಳು, ಇಚ್ಛೆಗಳು, ಕಾಮನೆಗಳು ಏನದಾವು ಎಲ್ಲ ಮನಸ್ಸಿನ ಮಧ್ಯ. ಮನಸ್ಸು ಹೊಯ್ದಾಡದೆ ಇದ್ದರೆ ಜ್ಞಾನ ಆಗ್ತಾನೇ ಇರಲಿಲ್ಲ. ಒಂದು ಕ್ಷಣ ಸಹಿತ ಮನಸ್ಸು ಒಂದು ಕಡೆ ಇರೋದಿಲ್ಲ. ಆದ್ದರಿಂದಲೇ ಎಲ್ಲದರ ಜ್ಞಾನ ನಮಗೆ ಸಹಜವಾಗಿ ಆಗ್ತದೆ. ಸುಮ್ಮನೆ ಒಂದೇ ಹೀಗೆ ನೋಡ್ಕೋತ ಕೂತು ಬಿಟ್ಟರೆ ಜ್ಞಾನ ಹೆಂಗಾಗ್ತದೆ?
ಒಂದು ಕ್ಷಣ ಇದನ್ನು ನೋಡ್ತದೆ, ಒಂದು ಕ್ಷಣ ಅದನ್ನು ನೋಡ್ತದೆ, ಒಂದು ಕ್ಷಣ ಆಕಾಶಕ್ಕೆ ಇರ್ತದೆ. ಆದ್ದರಿಂದಲೇ ನಮಗೆ ಎಲ್ಲ ಬಗೆಯ ಅನುಭವ ಬರಕ್ಕೆ ಶುರುವಾಗ್ತದೆ. ಮನಸ್ಸು ಕೆಟ್ಟಂತ ತಿಳ್ಕೋಬಾರ್ದು, ಬಹಳ ಅದ್ಭುತವಾದದ್ದು. ಚಂಚಲ ಇಲ್ಲದೆ ಇದ್ರೆ ಗತಿ ಏನು? ಚಂಚಲ ಇರಬೇಕು. ಚಂಚಲ ಅಂದ್ರೆ ಏನಲ್ಲ, ಚಲತೆ ಚಲತೆ ಇತಿ ಚಂಚಲಃ. ಪ್ರತಿ ಕ್ಷಣ ಚಲಿಸ್ತದ ಚಲಿಸ್ತದ ಚಲಿಸ್ತದ. ಆದ್ದರಿಂದ ಅದು ಏನೇ ಇರಲಿ ಅದು ಚಂಚಲ. ಚಲಿಸದೇ ಇದ್ರೆ ನೀವಿಲ್ಲಿ ಬರ್ತಿರ್ಲಿಲ್ಲ, ಚಲಿಸದೇ ಇದ್ರೆ ನಾವು ಶಬ್ದಗಳ ಮಧ್ಯೆ ಹೀಗೆ ಪ್ರವೇಶ ಆಗ್ತಿರ್ಲಿಲ್ಲ, ಚಲಿಸದೇ ಇದ್ರೆ ಹಿಂದೂ ಗೊತ್ತಾಕ್ಕಿದ್ದಿಲ್ಲ, ಮುಂದೂ ಗೊತ್ತಾಕ್ಕಿದ್ದಿಲ್ಲ. ಈಗ ಕೂತಲ್ಲೇ ಭೂತಕಾಲಕ್ಕೆ ಚಲಿಸ್ತದಂತ ಒಂದಿಟ್ಟು ನೆನಪ ಇರ್ತದೆ. ಏನೇನೋ ಚಲಿಸದಂಗೆ ಕುಂತಲ್ಲೇ ಅದು ಕುಂತು ಅಂದ್ರೆ ಎಲ್ಲಿಗೆ ಹೋಗೋರು? ಇದು ಮುಗಿದ ಬಳಿಕ ಎಲ್ಲಿ ಹೋಗೋರು? ಮನಿನೇ ಇಲ್ಲ. ಚಲಿಸಿದರೆ ಮನೆ ಮನದ ಹೇಳ್ತದೆ, ಈಗ ಹೋಗೋ ಸಮಯ ಅಂತ ಹೇಳ್ತದೆ. ಹೋಗುವಾಗ ರಸ್ತಾ ಎಲ್ಲ ತೋರಿಸ್ತದೆ, ಎಲ್ಲ ಕಡೆ ಬಲಕ್ಕ ಎಡಕ್ಕ ಮುಂದ ಹಿಂದ ಎಲ್ಲವನ್ನ ಗಮನ ಇಟ್ಟುಕೊಂಡು ಓಡಾಡಿ ಓಡಾಡಿ ನಮಗೆ ಕೆಲಸ ಮಾಡಿಕೊಡ್ತದೆ. ಇಂಥ ಮನಸ್ಸು. ನಾವದನ್ನು ಬೈದೇ ಬೈದೇವಿ, ಬೈದೇ ಬೈದೇವಿ. ಅದು ನಮ್ಮ ಮಾತು ಕೇಳಲಿಲ್ಲ. ಯಾಕೆ? ಅದು ಗೊತ್ತದ ಅದಕ್ಕೆ, ಇವರಿಗೇನು ಗೊತ್ತಿಲ್ಲ ಅಂತ. ನನ್ನ ಮಹತ್ವ ಇವ್ರಿಗೆ ಗೊತ್ತಿಲ್ಲ. ನಾನು ಸುಮ್ಮನೆ ಆಗಿ ಬಿಟ್ಟರೆ ಜಗತ್ತು ನಿಂತು ಹೋಗ್ತದದ. ಎಷ್ಟು ವಿಚಾರಗಳು ಬರ್ತಾವೆ. ಯಾಕೆ? ಮನಸ್ಸು ಹೊಯ್ದಾಡ್ತದ ಅಂತ ವಿಚಾರಗಳು ಬರ್ತಾವ, ಇಚ್ಛೆಗಳು ನಿರ್ಮಾಣ ಆಗ್ತಾವ. ಬರೇ ಒಂದೇ ಇಚ್ಛೆ ಹಿಂಗೆ ಉಳಿತಂದ್ರೆ ಗತಿ ಹೆಂಗೆ? ಇಚ್ಛಾನೂ ಇರಬೇಕು, ಉಣ್ಣಾಗ ಉಣ್ಣೋ ಇಚ್ಛಾ ಇರಬೇಕು, ಕುಡಿಯಾಗ ಕುಡಿಯೋ ಇಚ್ಛಾ ಇರಬೇಕು, ಮಲಗಾಗ ಮಲಗೋ ಇಚ್ಛಾ ಇರಬೇಕು. ಏನೇನೂ ಇಲ್ಲ, ಬರೇ ತಿನ್ನೋ ಇಚ್ಛಾ ಒಂದ ಉಳಿತಂದ್ರೆ ಏನಾಗ್ತದೆ ಜೀವನ? ತಿನ್ನೋದಷ್ಟೇ. ಮತ್ತು ಯಾವ ಇಚ್ಛೆಗಳು ಹೋಗಿಬಿಟ್ಟು ಅಂದರೆ, ಒಂದೇ ಇಚ್ಛಾ ಉಳಿತು ಅಂದರೆ ಜೀವನ ಏನು ಹಾಳಾಗಿ ಹೋಗುತ್ತದ. ಅದಕ್ಕೆ ಇಚ್ಛೆಗಳು ಒಮ್ಮೆ ಮನೆಗೆ ಹೋಗಬೇಕಂತ ಅನಿಸ್ಬೇಕು, ಒಮ್ಮೆ ಇಲ್ಲಿ ಬರಬೇಕನ್ನಿಸ್ಬೇಕು, ಇಲ್ಲವೇನು ಒಮ್ಮೆ ಏರಬೇಕನ್ನಿಸ್ಬೇಕು, ಇಳಿಬೇಕನ್ನಿಸ್ಬೇಕು. ಏರ್ದವ ಮ್ಯಾಗ ಹಂಗ ಅಲ್ಲೇ ಇಚ್ಛಾ ಅಲ್ಲಿಗೆ ಮುಗೀತು ಅಂದರೆ ಮನೆಗೆ ಬರಾಮೆ ಹಂಗೆ ಇಳ್ದೋ ಹೇಳಿ. ದೇವರು ಏನು ಮಾಡ್ಯಾನ, ನಿಸರ್ಗ ದೇವತ ಏನು ಮಾಡ್ಯದ ಎಲ್ಲ ಚೆನ್ನಾಗಿ. ಯಾಕೆ? ನಿಸರ್ಗಕ್ಕೆ ಗೊತ್ತಾಗುವಷ್ಟು ನಮಗೆ ಗೊತ್ತಾಗೋದಿಲ್ಲ.
ಎಲ್ಲವನ್ನ ಮಾಡಿದ್ದು ನಿಸರ್ಗ, ನಮ್ಮ ತಲೆಯನ್ನು ರೂಪಿಸಿದ್ದು ನಿಸರ್ಗ. ಇಂಥ ನಿಸರ್ಗದ ಕೂಡ ಪೈಪೋಟಿ ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ಗೊತ್ತದ ಏನು ಮಾಡಬೇಕು, ಯಾವಾಗ ಮಾಡಬೇಕು. ಈಗ ಯಾವಾಗ ಮುಪ್ಪನ್ನು ತರಬೇಕು ಅದಕ್ಕೆ ಗೊತ್ತದೆ, ಯಾವಾಗ ಆಕ್ಸಿಡೆಂಟ್ ಮಾಡಬೇಕು ಅದಕ್ಕೆ ಗೊತ್ತದೆ. ಯಾಕೆ ಇಂಥವರಿಂದ ಮತ್ತೆ ಕೆಡ್ತದ ಬಾ ಅಂತ ಹೋಗುವಂತ ಅಷ್ಟು. ಬಹಳ ವೇಗವಾದಿ 180 ಕಿಲೋಮೀಟರ್ ಹೋದಿ, ಇವನು ಅಷ್ಟೇ ಅಲ್ಲ, ಉಳಿದವ್ರಿಗೂ ತೊಂದರೆ ಕೊಡ್ತಾನಂತ ನಿಸರ್ಗ ಹೋಗು, 180 ಹೋಗು, ಆ ಕಡೆನೇ ಹೋಗು, ಇನ್ನೊಮ್ಮೆ ತಿರುಗಿ ಬರಬೇಡ ಈ ರಸ್ತೆಗೆ. ಎಷ್ಟು ಮಜಾದ ನಿಸರ್ಗ. ನಾವೇನು ತಿಳ್ಕೋತೀವಿ, ಅದಕ್ಕೆ ಕಣ್ಣಿಲ್ಲ, ಅದಕ್ಕೆ ಕಿವಿ ಇಲ್ಲ, ಏನಿಲ್ಲ ಅಂತ ತಿಳ್ಕೋತೀವಿ. ಅದರಷ್ಟು ನಮಗೇನು ಗೊತ್ತದ ಹೇಳಿ. ಉಂಡಂಗೆ ಉಂಡಂಗೆ ಹೊಟ್ಟೆ ಕಡಿತದ. ಯಾಕೆ? ನಿಸರ್ಗ ಹೇಳ್ತದ ಸಾಕು, ತಿನ್ನೋದು ಸಾಕು. ಒಂದು ವೇಳೆ ಕಡಿದೇನೆ ಇದ್ದರೆ ನಾವು ಬಿಡ್ತಾನೆ ಇರಲಿಲ್ಲ. ಅದ ಹೆಚ್ಚು ತಿಂದ್ರೆ ತ್ರಾಸಾಗ್ತದಂತ ಗೊತ್ತಿರೋದ್ರಿಂದ ಬಿಟ್ಟೇವೆ ವಿನಃ ಏನೂ ಗೊತ್ತಾಗದೆ ಇದ್ರೆ ಬಿಡತ್ತಿದ್ದಿಲ್ಲ. ನಿಸರ್ಗ ಬಹಳ ಚಲೋ ಕೆಲಸ ಮಾಡ್ತದೆ. ಅದಕ್ಕೆ ಇದು ಒಂದಿಷ್ಟು ಮಾಡಬೇಕು ಮನುಷ್ಯ, ಒಂದಿಷ್ಟು ಇದೆಲ್ಲ ಬೇಕಾಗ್ತದೆ. ಶರೀರ ನಿಸರ್ಗ ಕೊಟ್ಟದೆ, ಮನಸ್ಸಿಗೆ ಚಲನ ಕೊಟ್ಟದೆ. ಆದ್ದರಿಂದ ಮನಸ್ಸು ಚಲಿಸ್ತದೆ, ನಮಗೆಲ್ಲ ಬಗೆಯ ಅನುಭವಗಳನ್ನು ಮಾಡಿಕೊಡ್ತದೆ. ಎಲ್ಲ ಥರ ಅನುಭವ ಇರಬೇಕು ಮನುಷ್ಯಾಗ. ಒಂದಿಷ್ಟು ದುಃಖದ ಅನುಭವ ಇರಬೇಕು, ಒಂದಿಷ್ಟು ಸುಖದ ಅನುಭವ ಇರಬೇಕು ಅಂತ ಇದನ್ನೆಲ್ಲ ಮಾಡಿದ್ದು. ಬರೀ ಬ್ಯಾಸಿಗಿತ್ತಂದ್ರೆ ಹೇಳಿ 12 ತಿಂಗಳು ಬರೀ ಬ್ಯಾಸಿಗೆನೆ, ಮಳಿನೇ ಇಲ್ಲ, ಗಾಳಿ ಬೀಸಂಗಿಲ್ಲ, ಹೊಳಿ ಹರಿಯಂಗಿಲ್ಲ, ಸೂರ್ಯ ಮುಳುಗಂಗಿಲ್ಲ. ಹಿಂಗಾದ್ರೆ ಮನುಷ್ಯ ಉಳಿತಾನೇನು? ಕತ್ತಲಿ ಬರ್ತದಂತ ಮನುಷ್ಯ ಉಳ್ದಾನ. ನಾವು ಕತ್ತಲಿ ಬೈತೇವಿ. ಕತ್ತಲೆ ಅಂತೂ ನಾನಿನ್ನು ಬರುವುದಿಲ್ಲ, ಬರೇ ಬೆಳಕ ನಾಳೆಯಿಂದ. ಹಿಂಗಂದ್ರೆ ಗತಿಯೇನು? ಉಷ್ಣತ ಏರ್ಕೋತ ಹೋಗ್ತದೆ.
ಒಂದು 18 ದಿವಸದಾಗ ಏರ್ತದ, ಇಷ್ಟು ಏರ್ತದ, ಆ ಬಳಿಕ ಇಳಿಸಾಕ ಸಾಧ್ಯ. ಅಷ್ಟು ಏರದ ಬಳಿಕ ಮನುಷ್ಯ ಯಾಕೆ ಉಳಿದಿರ್ತಾನೆ? ಹೋಗೇ ಬಿಟ್ಟಿರ್ತಾನೆ. ನಿಸರ್ಗ ಬಹಳ ಚಂದದ, ಅದಕ್ಕೆ ಮುಪ್ಪ ತರ್ತದ, ಮುಗಿಸೇ ಬಿಡ್ತದ, ಏನು ಮಾಡಬೇಕೆಲ್ಲ ಮಾಡ್ಕೋತ ಇರ್ತದ. ಹಂಗೆ ನಮಗೆ ಮನಸ್ಸನ್ನು ಕೊಟ್ಟದ, ಅದರಾಗ ಚಾಂಚಲ್ಯವನ್ನು ಇಟ್ಟದ, ಅದನ್ನು ನಾವು ಬಳಸಿಕೊಳ್ಳೋದದ ಅಷ್ಟೆ. ಇದು ಮೂರನೇದ್ದು ಮನಸ್ಸು. ದೇಹ ಎರಡನೇದ್ದು ತಲೆ, ಬುದ್ಧಿ ಮೂರನೇದ್ದು ಚಂಚಲ ಉಳ್ಳಂಥ ಚಾಂಚಲ್ಯ ಉಳ್ಳ ಮನಸ್ಸು. ಆ ಬಳಿಕ ನಾಲ್ಕನೇದ್ದು ಎದಿ. ಇದು ಬಹಳದ್ದು. ವಸ್ತುಗಳು ನಮಗೆ ಪ್ರಿಯ ಯಾಕೆ ಕಾಣಿಸ್ತಾವಂದ್ರೆ ನಮ್ಮ ಎದಿ ಚಲೋ ಅದ ಅಂತ ಕಾಣಿಸ್ತಾವಷ್ಟೆ. ಎದೆಯೊಳಗೆ ಮಧುರತ ಇತ್ತು ಅಂದರೆ ಜಗತ್ತು ಮಧುರ ಆಗ್ತದೆ. ಎದೆಯೊಳಗೆ ಮಧುರತೆ ಇಲ್ಲದೆ ಕಹಿ ಇತ್ತು ಅಂದರೆ ಜಗತ್ತೆಲ್ಲವೂ ಕಹಿ ಆಗ್ತದೆ. ಜಗತ್ತನ್ನು, ಜೀವನವನ್ನು ಕಹಿಗೊಳಿಸೋದು, ಸವಿಗೊಳಿಸೋದು ಯಾವುದಾದರೂ ಇದ್ದರೆ ಅದು ಎದಿ. ಮನುಷ್ಯನನ್ನು ವಿಶಾಲಗೊಳಿಸುವುದು ಇತ್ತು ಅಂದರೆ ಅದು ಎದಿ. ಮನುಷ್ಯನನ್ನು ಸಣ್ಣವನನ್ನಾಗೆ ಮಾಡ್ತಾ ಇತ್ತು ಅಂದರೆ ಅದು ಎದಿ. ಎದೆಯೊಳಗೆ ಭಾವನೆಗಳು ಎಷ್ಟು ಮಧುರ ಇರ್ತಾವ ಅಷ್ಟು ಮನುಷ್ಯ ದೊಡ್ಡವನಾಗ್ತಾನ. ಕಹಿಯಾದಂತೆ ಮನುಷ್ಯ ಸಣ್ಣವನಾಗ್ತಾನೆ. ಕಹಿ ಭಾವನೆ ದುಃಖಕ್ಕೆ ಕಾರಣವಾಗ್ತದೆ, ಸವಿ ಭಾವನೆ ಸುಖಕ್ಕೆ ಕಾರಣವಾಗ್ತದೆ. ಆದ್ದರಿಂದ ಸುಖ ದುಃಖಗಳೆಲ್ಲ ಎದೆಯ ಸಂಗತಿಗಳವ. ಎಂಥ ಎದೆ, ಬಹಳ ಬಹಳ ಅದ್ಭುತವಾದ ಎದೆ. ಅಲ್ಲೇ ಪ್ರೇಮ ಅಂತೇನು ನಾವು ಕರಿತೇವಿ, ಅದು ಇರೋದು ಎದಿ. ನಾವು ತಿಳ್ಕೊಂಡ ಪ್ರೇಮ ಅಲ್ಲ ಇದು. ಇದು ನಿಸರ್ಗದ ಅದ್ಭುತವಾದ ಪ್ರೇಮ. ಇದು ಮಧುರತಾ, ಸ್ವೀಟ್ನೆಸ್. ಅದು ಮಧುರತ, ಚಿಯರ್ಫುಲ್ನೆಸ್, ಒಂದು ಬಗೆಯ ಪ್ರಸನ್ನತ. ಇವೆಲ್ಲ ಎದೆಯಿಂದ ಬರೋದು. ಭಾವನಾ ಅಂಶ ಇದು. ಬುದ್ಧಿ, ಮನಸ್ಸು, ದೇಹ, ಭಾವನೆ, ಇವು ನಾಲ್ಕು ಜೀವನದ ನಾಲ್ಕು ಕಾಲುಗಳಿದ್ದಂಗೆ ಅಂಗಗಳಿವು. ನಾಲ್ಕು ಅಂಗಗಳು. ಈ ಟೇಬಲಕ್ಕೆ ನಾಲ್ಕು ಕಾಲು ಇದ್ದಂಗೆ ಬದುಕಿನ ಟೇಬಲ್ಗೆ ಇವು ನಾಲ್ಕು ಅಂಗಗಳು. ಬದುಕಿನ ವೃಕ್ಷಕ್ಕೆ ಈ ನಾಲ್ಕು ಅಂಶಗಳು: ಬೇರ, ಹಣ್ಣ, ನಡುವ ಹೂವ ಎಲಿ, ಹಂಗೆ ಹೊರಗೆ ದೇಹ, ಒಳಗೆ ತಲೆ, ಮಧ್ಯದಲ್ಲಿ ಮನಸ್ಸ, ಭಾವ, ಈ ನಾಲ್ಕರಿಂದ ಜೀವನ ತಯಾರಾಗ್ತದೆ. ಇದು ಮನಃಶಾಸ್ತ್ರ. ಇಂಥ ಬದುಕನ್ನು ನಾವು ಶ್ರೀಮಂತ ಮಾಡಬೇಕಾದ್ರೆ ಈ ನಾಲ್ಕದಾವಲ್ಲ, ಇವುಗಳನ್ನು ಒಂದಿಷ್ಟು ಚೆನ್ನಾಗಿ ಬಳಸಬೇಕು, ಇದನ್ನು ಸುಧಾರಿಸಬೇಕು, ಇವುಗಳಿಗೆ ಒಂದಿಷ್ಟು ಸಂಸ್ಕಾರ ಕೊಡಬೇಕು, ತರಬೇತಿ ಕೊಡಬೇಕು. ತಲೆ ಹೆಂಗೆ ಬಳಸಬೇಕು, ಯಾವುದಕ್ಕೆ ಬಳಸಬೇಕು, ಎಷ್ಟು ಬಳಸಬೇಕು, ಹೇಗೆ ಬಳಸಿದರೆ ಸತ್ಯದ ದರ್ಶನ ಆಗ್ತದೆ. ಇದು ಕೈಗಳನ್ನು ಹೆಂಗೆ ಬಳಸಬೇಕು, ಎಷ್ಟು ಬಳಸಬೇಕು, ಎಲ್ಲಿ ಬಳಸಬೇಕು, ಇದನ್ನೆಲ್ಲ ತಿಳ್ಕೊಂಡು ಬಳಸೋದು. ಅವಾಗ ನಾವು ಕರ್ಮಯೋಗಿ ಆಗ್ತೇವೆ. ತಲೆ ಬಳಸಿದ್ರೆ ಜ್ಞಾನಯೋಗಿ ಆಗ್ತೇವೆ <clears throat> ಚೆನ್ನಾಗಿ ಬಳಸಿದರೆ. ಕೈಗಳನ್ನು ಚೆನ್ನಾಗಿ ಬಳಸಿದರೆ, ಮೈ ಬಳಸಿದರೆ ಕರ್ಮಯೋಗಿ ಆಗ್ತೇವೆ. ಆ ಬಳಿಕ ಮೂರನೇದ್ದು, ಮನಸ್ಸನ್ನು ಸುಮ್ಮನೆ ಸುಂದರವಾಗಿ ಬಳಸಿಕೊಂಡ್ರೆ ಸಮರ್ಥವಾಗಿ ಧ್ಯಾನ ಯೋಗಿಗಳಾಗ್ತೇವೆ. ನಾಲ್ಕನೇದ್ದು ಭಾವಯೋಗಿಗಳಾಗ್ತೇವೆ. ಭಾವ ತುಂಬಿತು ಅಂದರೆ ಭಾವಯೋಗಿ ಆಗ್ತೇವೆ. Greatness doesn't come from our head. Greatness comes from our heart. ಒಬ್ಬ ಮನುಷ್ಯ ದೊಡ್ಡವ ಅನ್ನೋದಕ್ಕೆ ತಲೆ ಮಹತ್ವದ್ದಲ್ಲ, ಅವನಿಗೆ ಬೇಕಾದಷ್ಟು ಗೊತ್ತಿರಬಹುದು. ಒಬ್ಬ ಮನುಷ್ಯ ದೊಡ್ಡವ ಅನ್ನೋದಕ್ಕೆ ಅವನ ಎದೆ ಬಹಳ ಮಹತ್ವದ್ದು. ಯಾವ ಮನುಷ್ಯ ಜಗತ್ತನ್ನು ಪ್ರೀತಿಸ್ತಾನೆ ಅವ ದೊಡ್ಡವ. ಎಲ್ಲ ತಿಳಿದಿರಬಹುದು, ಎಲ್ಲ ಡಿಗ್ರಿಗಳಿರಬಹುದು, ಬೇಕಾದಷ್ಟು ಬುದ್ಧಿವಂತ ಇರಬಹುದು, ಜಗತ್ತನ್ನು ಪ್ರೀತಿಸಲಿಕ್ಕೆ ಅವನಿಗೆ ಆಗದೇ ಇದ್ದರೆ ಅವ ಸಣ್ಣವಾಗ್ತಾನೆ.